ನಮಸ್ಕಾರ, MANASARE KANNADA YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹತ್ತು ರೂಪಾಯಿಯ ನಾಣ್ಯ ನೀವೆಲ್ಲ ನೋಡೇ ಇರ್ತೀರಾ, ಪ್ರತಿನಿತ್ಯ ಚಲಾವಣೆಯನ್ನು ಮಾಡಿರ್ತೀರ. ಹತ್ತು ರು ನಾಣ್ಯ ಬ್ಯಾನ್ ಆಗಿದೆಯಾ? ಖಂಡಿತ ಇಲ್ಲ. ಹಾಗಾದರೆ ಹತ್ತು ರೂಪಾಯಿ ನಾಣ್ಯವನ್ನು ಕೆಲವು ಕಡೆ ಅಂಗಡಿಯವರು ತೆಗೆದುಕೊಳ್ಳೋದಿಲ್ಲ, ಮತ್ತು ಕೆಲವು ಕಡೆ ಗ್ರಾಹಕರು ಕೂಡ ಅದನ್ನು ತಗೊಳ್ಳೋದಿಲ್ಲ. ಅಧಿಕೃತವಾಗಿ ಹತ್ತು ರು ನಾಣ್ಯ ಬ್ಯಾನ್ ಆಗಿಲ್ಲ, ಆದರೂ ಕೂಡ ಈ ಕನ್ಫ್ಯೂಷನ್ ಯಾಕೆ? ನೋಟುಗಳು ಹೆಚ್ಚು ದಿನ ಬಾಳಿಕೆ ಬರೋದಿಲ್ಲ, ಹರಿದು ಹೋಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಸರ್ಕಾರ ಚಿಲ್ಲರೆ ಸಮಸ್ಯೆ ಕೂಡ ನೀಗ್ಲಿ ಅನ್ನೋ ಒಂದು ಉದ್ದೇಶದಿಂದ ಚಲಾವಣೆಗೂ ಕೂಡ ಉತ್ತಮವಾಗಿರುತ್ತೆ ಅಂತ ಪರಿಶೀಲಿಸಿ ಈ ನಾಣ್ಯವನ್ನು ತಯಾರಿಸುತ್ತೆ. ಆದರೆ ಅದು ಯಾಕೋ ಏನೋ ಗೊತ್ತಿಲ್ಲ, ನಾಣ್ಯ ತಯಾರಾಗಿ ಸುಮಾರು ಹತ್ತೊಂಬತ್ತು ವರ್ಷ ಆಗ್ತಾ ಇದ್ರೂ ಈ ಕಾಯಿನ್ ಮಾತ್ರ ಯಾಕೋ ಸಮಸ್ಯೆಯಿಂದ ಪಾರಾಗಲೇ ಇಲ್ಲ. ಎರಡು ಸಾವಿರದ ಐದರಲ್ಲಿ ಸರ್ಕಾರ ಈ ನಾಣ್ಯವನ್ನು ಚಲಾವಣೆಗೆ ತರುತ್ತೆ. ಆದರೆ ಕೆಲವು ತಪ್ಪು ಸಂದೇಶಗಳಿಂದ ಈ ನಾಣ್ಯ ಬ್ಯಾನ್ ಆಗಿದೆ ಅಂತ ಹರಡ್ಕೊಳ್ಳುತ್ತೆ. ಹಾಗಾಗಿ ಈ ನಾಣ್ಯವನ್ನು ಯಾರೂ ಕೂಡ ತಗೊಳ್ಳೋದಿಲ್ಲ. ಮತ್ತೆ ಇದೇ ನಾಣ್ಯವನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮರುವಿನ್ಯಾಸಗೊಳಿಸಿ ಆರ್ ಬಿ ಐ ಮತ್ತೆ ಬಿಡುಗಡೆ ಮಾಡುತ್ತೆ ಹಾಗೂ ಹತ್ತು ರು ಚಲಾವಣೆಯಲ್ಲಿದೆ ಎಂದು ಅಧಿಕೃತವಾಗಿ ಸ್ಪಷ್ಟಪಡಿಸುತ್ತೆ. ಹಾಗಾಗಿ ಹತ್ತು ರು ನಾಣ್ಯ ಬ್ಯಾನ್ ಆಗಿಲ್ಲ, ಈಗಲೂ ಮುಂದಕ್ಕೂ ಚಲಾವಣೆಯಲ್ಲೇ ಇರುತ್ತದೆ. ಅಧಿಕೃತವಾಗಿ ಆರ್ ಬಿ ಐ ಸ್ಪಷ್ಟಪಡಿಸಿರೋದ್ರಿಂದ ಈ ನಾಣ್ಯವನ್ನು ನಿಶ್ಚಿಂತೆಯಿಂದ ಚಲಾಯಿಸಬಹುದು.